Hi all, welcome back to my channel Charithya's vlog. ಇವತ್ತು ನನ್ನ ಕ್ಲೋಸೆಸ್ಟ್ ಬೆಸ್ಟಿ ಫ್ರೆಂಡ್ ಮದುವೆ ಇದೆ. ಸೊ ಅಲ್ಲಿಗೆ ಹೊರಡಬೇಕು. ಹೊರಡೋಕ್ಕಿಂತ ಮುಂಚೆ ಸ್ವಲ್ಪ face pampering ಮಾಡ್ಕೊಳ್ಳೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಫಸ್ಟ್ ನಾನು ನೀಟಾಗಿ ಕೋಲ್ಡ್ ವಾಟರಲ್ಲಿ ಫ್ರೇ ಫೇಸ್ ವಾಶ್ನ ಮಾಡ್ಕೊಂಡಿದ್ದೀನಿ. ಸೊ ಏನು ಅಂದರೆ ಏನೇ ಪ್ಯಾಕ್ ಮಾಡ್ಕೊಳ್ಬೇಕಾದ್ರೂ, ಫೇಸಿಗೆ ಏನೇ ಅಪ್ಲೈ ಮಾಡಬೇಕಾದ್ರೂ ಫಸ್ಟು ನೀಟಾಗಿ ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಸ್ಕ್ರಬ್ಬರ್ ಥರ ಇದನ್ನು ಯೂಸ್ ಮಾಡ್ತೀನಿ. ಸಕ್ಕರೆ ಮತ್ತು ಒಂದು ಟೊಮೊಟೊ. ಸೊ ಇದನ್ನು ಒಂಚೂರು ಅದ್ರದ್ರ ರಸ ಹಾಕ್ಕೊಂಡು ಫೇಸಿಗೆ ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ it will be good I think. ನಾನು ಇದನ್ನು ತುಂಬ ವರ್ಷಗಳಿಂದನೂ ಟ್ರೈ ಮಾಡಿದ್ದೀನಿ. ನನಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗಿದೆ ಕೂಡ. ಒಬ್ಬೊಬ್ಬರಿಗೆ ಟೊಮೆಟೊ ಹಣ್ಣು, ಶುಗರ್ ಅದು ಅಷ್ಟು ಇಷ್ಟ ಆಗೋದಲ್ವೇನೋ. ನನ್ನ ಸ್ಕಿನ್ನಿಗೆ coffee powder it was not workout to me. So ನಮ್ಮ ಸ್ಕಿನ್ನನ್ನು ನಮಗಿಂತ ಚೆನ್ನಾಗಿ ಯಾರೂ ತಿಳ್ಕೊಂಡಿರೋಕ್ಕಾಗೋದಿಲ್ಲ. ಸೊ ನಮಗೆ ನನ್ನ ಸ್ಕಿನ್ನಿಗೆ ಏನು ಬೇಕು ಅನಿಸುತ್ತೋ ಅದನ್ನು ನಾವು ಮಾಡ್ತಾ ಹೋಗಬೇಕು. ನಾನು ಇದನ್ನು I think ಒಂದು ಏಯ್ತ್ ಸ್ಟ್ಯಾಂಡರ್ಡಿಂದನೂ ಶುರು ಮಾಡಿದ್ದೆ. ನನಗೆ ತುಂಬ ಒಳ್ಳೆ ಗುಡ್ ರಿಸಲ್ಟ್ ಇದೆ. ನನ್ನ ನನ್ನ ಹಳೆ ಪಿಕ್ಸ್ನ ಬೇಕಿದ್ರೆ ಈ ವಿಡಿಯೋದಲ್ಲಿ ಎಲ್ಲಾದರೂ ಹಾಕಿ ಹಾಕ್ತೀನಿ. ಸೊ ನಾನು ಎಷ್ಟು ಗ್ಲೋ ಬಂದಿದೆ, ನಾನು ಈ ಫೇಸ್ ಪ್ಯಾಕನ್ನೇ ಯೂಸ್ ಮಾಡಿದ್ದು. ಸೊ ಏಯ್ತ್ ಸ್ಟ್ಯಾಂಡರ್ಡಿಂದನೂ ಅಷ್ಟೇ. ಸೊ ಲಿಪ್ಸ್ಗೂ ಅಷ್ಟೇ, ಇದು ಸ್ಕ್ರಬ್ಬರ್ ಥರ ಯೂಸ್ ಮಾಡೋದ್ರಿಂದ ನಾವು ಲಿಪ್ಸ್ಟಿಕ್ಸ್ ಏನೆಲ್ಲ ಯೂಸ್ ಮಾಡಿರ್ತೀವಿ, ಸೊ ಅದೆಲ್ಲ ರಿಮೂವ್ ಆಗುತ್ತೆ. So hope it will be workout. ಬಾಯಿ ಹತ್ರ ಬಂದರೆ ನಾಲ್ಗೆ ನನ್ನ ಮಾತೇ ಕೇಳಲ್ಲ, ಅದು ಹಾಗೆ ತಗೋತಾ ಇರುತ್ತೆ ಒಳಗಡೆ. Don't mind, ಓಕೆನಾ? ಸ್ಕ್ರಬ್ಬರ್ ಎಲ್ಲ ಆದಮೇಲೆ ನೆಕ್ಸ್ಟ್ facepack ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮೊದಲಿಗೆ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿಣ, ಆಮೇಲೆ ಅದಕ್ಕೆ ಮೊಸರು. ನನಗೆ ಮೊಸರು ತುಂಬ ಹೆಲ್ಪ್ ಆಗಿದೆ ಗ್ಲೋಗೆ, ಫೇಸ್ ಗ್ಲೋಗೆ ತುಂಬ ಒಳ್ಳೆಯದು. ಸೊ ಯೂಸ್ ಮಾಡಿ, ಅಂದರೆ ಕೋಲ್ಡಲ್ಲಿ ಇಟ್ಟು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಾಲಿನ ಕೆನೆ ಇದ್ದರೆ, ನಮ್ಮ ಮನೇಲೇ ಕಾಯಿಸಿ ಇರುವಂತಹ ಕೆನೆ ಅದು. ಆಮೇಲೆ ಇದು ಜೇನುತುಪ್ಪ, ಗ್ಲೋಗೆ ಜೇನುತುಪ್ಪ it was good. Next ಒಂದು ಸ್ವಲ್ಪ ಟೊಮೆಟೊ ರಸ ಹಾಕೋತೀನಿ. ಮತ್ತು ನಾನು ಇದಕ್ಕಿನ್ನ ಆ್ಯಡ್ ಮಾಡ್ತಿದ್ದೆ ಮುಲ್ತಾನ್ ಮೆಟ್ಟಿ ಇದ್ದರೆ ಮತ್ತು ಅಲೋವೆರಾ ಜೆಲ್ ಇದ್ದರೆ it will be up added. So ಹಿಂಗೆ ಬಿಟ್ಟು ಒಂದು ಸ್ಕ್ರಬ್ಬರ್ ಮಾಡಿ ಒಂದು ಐದು ನಿಮಿಷ ಬಿಟ್ಟಾದ್ಮೇಲೆ ಮತ್ತೆ ಫೇಸ್ ವಾಶ್ ಮಾಡಿಕೊಂಡು ನೀಟಾಗಿ ಫೇಸ್ನ ಕ್ಲೀನ್ ಮಾಡ್ಕೋಬೇಕು. ಇದಾದಮೇಲೆ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಬೇಕು.
So face wash ಎಲ್ಲ ಮಾಡಿಕೊಂಡು ಬಂದಿದ್ದಾಯಿತು, ಫ್ರೆಶಪ್ ಆಗಿ ಬಂದೆ. ಸೊ ರೆಡಿ ಆಗ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ನೀಟಾಗಿ ಗ್ಲೋ ಅನಿಸುತ್ತೆ ಗೊತ್ತಾ, ಫೇಸ್ ಅಷ್ಟೇ ಫುಲ್ ನೈಸ್ ಅನಿಸ್ತಾ ಇರುತ್ತೆ. ನನ್ನ ಮಗಳಂತೂ ನಾನು ಸ್ನಾನ ಮಾಡಿ ನಾನು ರೆಡಿ ಆಗಿಬಿಟ್ರೆ ಯಾರು ಅಪ್ರಿಷಿಯೇಟ್ ಮಾಡ್ತಾರೋ ಬಿಡ್ತಾರೋ, ನನ್ನ ಮಗಳು ಕಣ್ಣಲ್ಲಿ ಆ ಗ್ಲೋ ಅಂತೂ ಇರುತ್ತೆ.
ಹಾಯ್ ಎವ್ರಿವನ್, ಇವತ್ತು ನನ್ನ ಬೆಸ್ಟ್ ಫ್ರೆಂಡ್ ಮದುವೆ ಇದೆ. ಸೊ ಇವಾಗ ಅಲ್ಲಿಗೆ ಹೊರಟಿರೋದು. ಹೇಗೆ ಕಾಣಿಸ್ತಿದ್ದೀನಿ? ಚಾರು ಹಾಯ್ ಮಾಡಿ. ಹಾಯ್, ಹೇಗೆ ಕಾಣಿಸ್ತಿದ್ದೀರಾ? ಮಮ್ಮಿ ಹೇಗೆ ಕಾಣಿಸ್ತಿದೆ?
ಯಾವಾಗಲೂ ಮಮ್ಮಿ ಹೇಗೆ ಕಾಣಿಸ್ತಿದ್ದೀನಿ ಅಂದರೆ ವಾವ್ ಸೂಪರ್ ಅಂತಲೇ ಹೇಳ್ತಾಳೆ. ನಾನು ಅದಕ್ಕೆ ಅವಳ ಹತ್ರ ಮಾತ್ರನೇ ಕೇಳೋದು. ಫೈನಲಿ ನಾವು ಬೈಕಲ್ಲಿ ಹೊರಟಿದ್ದು. ಬೈಕಲ್ಲಿ ಹೊರಡೋಷ್ಟ್ರಲ್ಲಿ ಅಪ್ಪ ಎಷ್ಟು ಟ್ರಾಫಿಕ್ಕು ಬೆಂಗಳೂರ್ದು ಅಂದರೆ ಸಾಕಾಗೋಯ್ತು ನಮ್ಮ ಮನೆ ಹತ್ರ ಹೋಗೋಷ್ಟರಲ್ಲಿ. ನಮ್ಮ ಮನೆಗೆ ಬಂದು ರೀಚ್ ಆಗೋಷ್ಟರಲ್ಲಿ ಫುಲ್ಲು ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ನಾವು kanakapura ದಲ್ಲಿ ಇದ್ದಿದ್ದು ಮದುವೆ. ಬೆಂಗಳೂರು ಟ್ರಾಫಿಕ್ಕು ಯಪ್ಪ, ನನಗೆ ಫಸ್ಟ್ ಟೈಮು ಟ್ರಾಫಿಕ್ ಮೇಲೆ ಜಿಗುಪ್ಸೆ ಬಂದಿತ್ತು.
ಚಾರು ಹೇಗೆ ಕಾಣಿಸ್ತಿದ್ದಾಳೆ? ಆ ಡ್ರೆಸ್ ಅವಳಿಗೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ? ಆ್ಯಕ್ಚುಲಿ ಅದು ನಾವು ಜೂಡಿಯೋದಲ್ಲಿ ತೊಗೊಂಡಿದ್ದು. ತುಂಬ ಗ್ರ್ಯಾಂಡ್ ಏನಿಲ್ಲ, ಬಟ್ ಸಿಂಪಲಾಗಿ ಸೂಪರಾಗಿ ಅವಳಿಗೂ ಕಂಫರ್ಟಬಲ್ ಆಗಿತ್ತು. ಆ ಶೂವು ಅನ್ಲಿಮಿಟೆಡಲ್ಲಿ ತೊಗೊಂಡಿದ್ದು. ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಲ್ವಾ? ಕ್ಯೂಟಾಗಿ ಕಾಣಿಸ್ತಿದ್ರೆ ಒಂದು ಕಮೆಂಟ್ ಮಾಡಿ. ಸೊ ನಾವು ಹೋಗೋಷ್ಟರಲ್ಲಿ ಅಮ್ಮ ಕೂಡ ರೆಡಿ ಆಗಿದ್ದರು.
ಕ್ಲೋಸ್ ಫ್ರೆಂಡ್ ಮದುವೆ, ಸೊ ಅಲ್ಲಿಗೆ ಹೋಗ್ತಾ ಇರೋದು. ಇಲ್ಲಿ ಬಂದು ಅಮ್ಮನ್ನ ಪಿಕಪ್ ಮಾಡ್ಕೊಂಡು ಅಮ್ಮರ ಜೊತೆ ಹೋಗ್ತಾ ಇದ್ದೀವಿ.
ಆವತ್ತು ಮದುವೆ ದಿನವೇ R C B C S K match ಏನು ಹೈಪ್ ಗುರು ನೋಡಿ. ಆ ಚಿಕ್ಕ ಹುಡುಗ ಕೂಡ ಆರ್ ಸಿ ಬಿ ಮ್ಯಾಚು ಅಂದ್ಬಿಟ್ಟು ಜರ್ಸಿ ಎಲ್ಲ ಹಾಕ್ಕೊಂಡು ಹೇಳ್ತಾ ಇದ್ದ, ಆರ್ ಸಿ ಬಿ ಮ್ಯಾಚ್ ಇದೆ ಅಂತ. ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಆರ್ ಸಿ ಬಿ, ನನ್ನ ಮಗಳಿಗೂ ಕೂಡ ಆರ್ ಸಿ ಬಿ ಅಂದ್ರೇ ಫುಲ್ಲು ಜೋಶು. ಸೊ ಹೊರಟ್ವಿ, ರೀಚ್ ಆದ್ವಿ ಕೂಡ. ನಾವು ರೀಚ್ ಆಗೋಷ್ಟ್ರಲ್ಲಿ ಆಲ್ರೆಡಿ ಎಷ್ಟೊಂದು ಜನ ಬಂದು ಹೊರಟು ಹೋಗ್ಬಿಟ್ಟಿದ್ರು. Is like a pet, ನನಗೆ ಒಂಥರ ಮುದ್ದು ಮರಿ ಥರ.
ನಮ್ಮಿಬ್ರಿಗೂ ಅಷ್ಟೇ. ಸೊ ಅವಳ ಮಧ್ಯದಲ್ಲಿರೋಳು ನನ್ನ ಫ್ರೆಂಡು ಯುಕ್ತಿ. ನನಗೆ ನಮ್ಮಮ್ಮ ಹೇಳಿದರು ಕಾಲೇಜ್ ಜಾಯ್ನ್ ಆಗೋಕ್ಕಿಂತ ಮುಂಚೆ ಏನಂದರೆ, ಸೊ ಕಾಲೇಜಿಂದ ಯಾರು ನಿನಗೆ ಫ್ರೆಂಡ್ ಆಗ್ತಾರೋ ಅವ್ರ ಲೈಫ್ ಲಾಂಗ್ ನಿನ್ನ ಜೊತೆಗಿರ್ತಾರೆ, ಅವ್ರನ್ನ ಅವ್ರು ನಿನ್ನ ಅಷ್ಟು ಅರ್ಥ ಮಾಡ್ಕೋತಾರೆ ಮತ್ತು ಎಲ್ಲ ಸಿಚುವೇಷನಲ್ಲೂ ಅವ್ರು ನಿನ್ನ ಜೊತೆ ಇರ್ತಾರೆ ಅಂತ. ಸೊ ಅಷ್ಟರಲ್ಲಿ ನನಗೆ ಇವರಿಬ್ಬರು the best friends ಆಗಿ ಉಳ್ಕೊಂಡಿದ್ದಾರೆ. ಹಾಗೆ ಸ್ಕೂಲ್ ಫ್ರೆಂಡ್ಸು ಕೂಡ ನನ್ನ ಜೊತೆ ಹಾಗೆ ಇದ್ದಾರೆ. ನನಗೆ ಸ್ಕೂಲ್ ಕಡೆಯಿಂದ ಇಬ್ಬರು ಫ್ರೆಂಡ್ಸು, ಕಾಲೇಜ್ ಕಡೆಯಿಂದ ಇಬ್ಬರು ಫ್ರೆಂಡ್ಸ್ ಅಷ್ಟೇ. ನನಗೆ ತುಂಬ ಜಾಸ್ತಿ ಜನ ಫ್ರೆಂಡ್ಸ್ ಅಂತೂ ಇಲ್ಲ, ಆದರೆ ಇರೋ ಫ್ರೆಂಡ್ಸಲ್ಲೇ ಬೆಸ್ಟ್ಗೆ ಬೆಸ್ಟ್ ಫ್ರೆಂಡ್ಸು ಸಿಕ್ಕಿದ್ದಾರೆ.
ಸಾರು ಅಲ್ಲೋಡು.
ಕಲರ್ ಲೈಟಲ್ಲಿ ಮಿನ ಮಿನ ಅಂತ ಅಂತಿದ್ದೀನಿ ಮದುವೆ ಮನೇಲಿ. ಲಾಸ್ಟ್ ಫೈನಲಿ ಬರ್ತಿದ್ದಾಗ ಒಂದು ಹುಡುಗಿ ಹಾಗೆ ಡ್ಯಾನ್ಸ್ ಮಾಡ್ತಿದ್ರು, ಕ್ಯಾಪ್ಚರ್ ಮಾಡಿದೆ. ಅಷ್ಟೊಂದು ಏನು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ಫೈನಲಿ ಮನೆ ರೀಚ್ ಆದ್ವಿ. ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಮ್ಯಾಚು ಎಂಡಿಂಗಲ್ಲಿ ಬಂದುಬಿಟ್ಟಿತ್ತು. ಸೊ ಅದಕ್ಕೆ ನಾನು ಏನು ಸ್ಯಾರಿ ಏನು ರಿಮೂವೇ ಮಾಡಲಿಲ್ಲ, ಮೇಕಪ್ಪು ರಿಮೂವ್ ಮಾಡಲಿಲ್ಲ. ಹಾಗೆ ಕೂತ್ಕೊಂಡು ಮ್ಯಾಚ್ ನೋಡೋಕ್ಕೆ ಶುರು ಮಾಡಿದ್ವಿ. ಯಾರೆಲ್ಲ R C B C S K match ನೋಡಿದ್ರಿ ಅವತ್ತು ಕಮೆಂಟ್ ಮಾಡಿ.
ಹೆಂಗನ್ನತ್ತಪ್ಪ ತಾತ, ಹೆಂಗಂತ ತೋರ್ಸು.
ಅಷ್ಟು ಟೆನ್ಷನು ಅಲ್ವಾ ಯಪ್ಪ, ನನಗಂತೂ ಏಕೆ ಅಂದರೆ ಡಗ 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 ಅಂತ ಹೇಳ್ತಾಯಿತ್ತು ನನ್ನ ಹಾರ್ಟ್ ಬೀಟೆ, ಅಷ್ಟು ಜೋರಾಗಿ ಬಡ್ಕೋತಾಯಿತ್ತು.
ಅಲ್ವಾ? ಆರ್ ಸಿ ಬಿ ಹೇಳು. R C B, R C B.
ಇವ್ನು ಯಾರು ತೊಂಬತ್ನಾಲ್ಕು ಹೊಡೆದವನೆ
ಯಾರು?
ಆಯುಷ್ ಮಾತ್ರೆ.
R C B, R C B,
ಇವ್ನು ಕೊಯ್ಲಿನ ಆಡೇನು ಅರವತ್ತೇನು ಹೊಡೆದವನಲ್ಲ.
R C B win.
so finally win ಆದರು, Full ಖುಷಿ. ಸೊ ಇದು ಮಾರ್ನಿಂಗ್ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಫುಲ್ ಟ್ರೆಡಿಷ್ನಲ್ ಆಗಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೆ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಮಾರ್ನಿಂಗ್ಗೆ ಧಾರೆ ಮುಹೂರ್ತಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗಿದ್ದು. ಸೊ ಹೊರಟ್ವಿ. ಆಗಸ್ಟಲ್ಲಿ ಆಲ್ರೆಡಿ ಮದುವೆ ಎಲ್ಲ ಆಗೋಗ್ಬಿಟ್ಟಿತ್ತು, I mean ತಾಳಿ ಎಲ್ಲ ಕಟ್ಟಾಗಿತ್ತು. ಫೈನಲಿ ಹೋಗಿ ಧಾರೆ ಮುಹೂರ್ತ ಮಾಡೋಣ ಅಂತ ಹೋದ್ವಿ. ಇವರಿಬ್ಬರೇ ನಮ್ಮ ಜೋಡಿಗಳು, ಶಾಲಿನಿ ಸಿದ್ಲಿಂಗು. ಸೊ ಯಾರೆಲ್ಲ ನೋಡ್ತಿದ್ದೀರ ನನ್ನ ವ್ಲಾಗ್, ಅವ್ರಿಗೆ ಅವ್ರಿಗೆ ನಿಮ್ಮ ಬ್ಲೆಸ್ಸಸ್ನ ಕೂಡ ಕೊಡಿ. Once again happy married life both of you. ಜೀವನದಲ್ಲಿ ಕಷ್ಟ ಸುಖ ಏನೇ ಬರಲಿ ಇಬ್ಬರೂ ಕೂಡ ಜೊತೆಯಾಗಿ ನಡೀರಿ.
ನನಗೆ
ಇವ್ರ ಮದುವೆ ನೋಡ್ತಾ ಇದ್ದಾಗ ನನ್ನ ಮದುವೆ ಮೂಮೆಂಟ್ಗಳು ಕೂಡ ಅಷ್ಟೇ ನೆನಪಾಗ್ತಿತ್ತು. ಮದುವೆ ಅಂದ್ರೇ ಹೆಣ್ಮಕ್ಳಿಗೆ ಅಷ್ಟು ಎಮೋಷನ್ ಅಲ್ವಾ? ಹೆಣ್ಮಕ್ಳಿಗೆ ಆ ಉಡೋ ಸೀರೆಯಿಂದ ಪ್ರತಿಯೊಂದರಲ್ಲೂ ಎಮೋಷ್ನಲ್ ಕನೆಕ್ಟ್ ಆಗ್ತೀವಿ. ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಸೊ ನೆಕ್ಸ್ಟು ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೊರಡ್ತಿದ್ವಿ. ಅಷ್ಟರಲ್ಲಿ ಅವ್ರಿಗೆ ಆರತಿ ಮಾಡಿ ಒಳಗಡೆ ಕರ್ಕೊತಿದ್ರು ಜೋಡಿಗೆ.
ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರೆ ಅಲ್ವಾ. ಸೊ ಫೈನಲಿ ಹೊರಟ್ವಿ. ಈ ಕಡೆ kanakapura nature ಮಾತ್ರ ಸಖತ್ತಾಗಿತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ದು. ಎಷ್ಟು ಡೆವಲಪ್ ಆಗಿದೆ, ಹಾಗೆ ಕೂಡ nature ಕೂಡ ತುಂಬ ಚೆನ್ನಾಗಿತ್ತು. ಯಾರೆಲ್ಲ kanakapura ಇದ್ದೀರಾ ಕಮೆಂಟ್ ಮಾಡಿ, ಓಕೆನಾ? ಸೊ ನಮ್ಮ ಬೇಬಿ ಅಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ಲು. ಆಮೇಲೆ ಅಮ್ಮ ಮನೆಗೆ ಬಂದು ಅಮ್ಮ ಮನೆಯಿಂದ ಇನ್ನೊಂದು ಫಂಕ್ಷನ್ ಇತ್ತು, ಸೊ ಅಲ್ಲಿ ಕೂಡ ಹೊರಡ್ತಿದ್ವಿ. ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೊರಟರು, ನಾವು ಇಲ್ಲಿ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಅಪ್ಪ ಅಮ್ಮನ ಜೊತೆ ಹೊರಟೆ. ಇದು ನಮ್ಮ ಮನೆ ಹತ್ರ ಇರೋ ಫೇಮಸ್ ಟೆಂಪಲ್ ಸಾಯಿಬಾಬಾ ಟೆಂಪಲ್ಲು ಮತ್ತು ಆಂಜನೇಯ ಸ್ವಾಮಿ ಟೆಂಪಲ್ಲು, ನನ್ನ ಫೇವ್ರೆಟ್ ಪ್ಲೇಸ್ ಕೂಡ. ಸೊ ರೀಚ್ ಆದ್ವಿ ಫಂಕ್ಷನ್ಗೆ. ಏನು ಫಂಕ್ಷನ್ನು ಅಂದರೆ ಇಲ್ಲಿ ದೇವ್ರನ್ನ ಕರೆಸಿದ್ರು, ಮುಳ್ಕಟ್ಟಮ್ಮ ದೇವರು. ಏನಾದರೂ ಹೇಳಿ, ನಾವು ಮನೇಲಿ ಎಷ್ಟೇ ಅಲಂಕಾರ ಮಾಡಿದ್ರು ದೇವರಿಗೆ ಎಷ್ಟು ಚೆಂದ ಅಲಂಕಾರ ಮಾಡಿರ್ತಾರೆ ಅಲ್ವಾ, ಆ ಥರ ನಮ್ಮ ಕೈಲಿ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸೊ ದೇವರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಎಲ್ಲರೂ ಊಟಕ್ಕೆ ಅಂತ ಹೋದ್ವಿ. ಈ ದೇವ್ರನ್ನ ಕರೆಸಿದ್ರೆ ನಾನ್ ವೆಜ್ ಊಟ ಮಾಡಿಸ್ತಾರೆ. ಸೊ ಚಾರು ಕೂಡ ಫುಲ್ ಖುಷಿ.
ಚಾರು ತಿನ್ನು.
ಸೊ ಫೈನಲಿ ನಾವು ನಮ್ಮ ಮನೆಗೆ ರಿಟರ್ನ್ ಆದ್ವಿ. ಸೊ ನಾವು ನಮ್ಮ ಮನೆಗೆ ಬರೋಷ್ಟ್ರಲ್ಲಿ ಆಲ್ರೆಡಿ ಸಂಜೆ ಆಗೋಗ್ಬಿಟ್ಟಿತ್ತು. ನಾವು ಬಂದು ಕುತ್ಕೊಂಡ್ವಿ.
ಹಸ್ಬೆಂಡು ಏನೋ ತಿಂಡಿ ಮಾಡ್ಕೊಂಡಿದ್ರು.
ಅಷ್ಟರಲ್ಲಿ ನಮ್ಮ ನಮ್ಮ ಮನೇಲಿ ಎಲ್ಲರೂ ಕೂಡ ಊರಿಗೆ ಹೋಗಿದ್ರು. ಊರಲ್ಲಿ ಕೂಡ ಒಂದು ಫಂಕ್ಷನ್ ಇತ್ತು. ಏನು ಫಂಕ್ಷನ್ನು ಅಂತ ಗೊತ್ತಾಗಬೇಕು ಅಂದರೆ ನಾನು ನನ್ನ ಕನಸು ಚಾನಲ್ನ ನೋಡಿ, ಅವ್ರ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾರೆ. ಸೊ ನಮ್ಮ ಪುಟಾಣಿ ಕೂಡ ಅಲ್ಲೇ ಅದೇ ಫಂಕ್ಷನ್ಗೆ ಹೋಗಿದ್ಲು. ಸೊ ಅದನ್ನೆಲ್ಲ ನೋ ಮಿಸ್ ಮಾಡ್ತೀರಾ ನೋಡಿ. ಸೊ ಅವರಿಂದ ಬಂದಿದ್ಲಲ್ಲ, ಅದಕ್ಕೆ ಅಮ್ಮ ರತ್ನೀರು ಮಾಡಿ ಒಳಗಡೆ ಕರ್ಕೊಂಡ್ರು. ಸೊ ನಮ್ಮ ಪುಟಾಣಿನ ನಾನು ತುಂಬ ಮಿಸ್ ಮಾಡ್ಕೋತಿದ್ದೆ ಒನ್ ಡೇ. ಸೊ ಫೈನಲಿ ಎಲ್ಲರೂ ಬಂದು ಕೂತ್ಕೊಂಡು ಎಲ್ಲ ಮಾತಾಡ್ತಾ ಕಾಲ ಕಳೀತಾ ಇದ್ವಿ, ಏನೇನಾಯಿತು ಊರಲ್ಲಿ, ನಾವು ಹೋಗಿದ್ದ ಕಡೆ ಏನಾಯಿತು ಅಂತ. ಸೊ ಫ್ಯಾಮಿಲಿ ಎಲ್ಲ ಒಟ್ಟು ಕೂತ್ಕೊಂಡು ಹೀಗೆ ಮಾತಾಡೋದೇ ಚಂದ ಅಲ್ಲ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.
ಮುಂದಿನ ಲಾಗಲ್ಲಿ ಇನ್ನೊಂದೊಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್.